ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಮ್ಮ ದೇಶದಲ್ಲಿ ಚುನಾವಣೆ ಅಂದಾಗ ಕುತೂಹಲ ಸಹಜ. ಸದ್ಯ ಕುತೂಹಲ ಮೂಡಿಸಿರುವಂತಹ, ಚರ್ಚೆ ಆಗ್ತಿರುವಂತಹ ಚುನಾವಣೆ ಅಂದ್ರೆ ಅದು ಬಿಹಾರ ಚುನಾವಣೆ. ಹೆಚ್ಚು ಕಡಿಮೆ ಇನ್ನು ಒಂದು ಅಥವಾ ಒಂದೂವರೆ ತಿಂಗಳಲ್ಲಿ ಚುನಾವಣೆ ನಡೆಯುವಂತಹ ಸಾಧ್ಯತೆ ಇದೆ. ಯಾವುದೇ ಕ್ಷಣದಲ್ಲಿ ಬಿಹಾರಕ್ಕೆ ಚುನಾವಣೆ ಅನೌನ್ಸ್ ಆಗಬಹುದು. ಈ ಚುನಾವಣೆ ಯಾಕೆ ಈ ಪರಿಯಾದಂಥ ಚರ್ಚೆ ಆಗ್ತಿದೆ ಅಂದ್ರೆ, ಒಂದು ಕಡೆಯಿಂದ ಎನ್ ಡಿ ಎ ಒಕ್ಕೂಟ, ಮತ್ತೊಂದು ಕಡೆಯಿಂದ I N D A ಒಕ್ಕೂಟ, ಇಬ್ಬರೂ ಕೂಡ ಬಲ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ಇಬ್ಬರಿಗೂ ಕೂಡ ಈ ಚುನಾವಣೆ ಪ್ರತಿಷ್ಠೆಯ ಕಣ ಆಗಿದೆ ಅಥವಾ ತಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡೋದಕ್ಕೆ ಪ್ರಮುಖವಾದಂಥ ವೇದಿಕೆ ಆಗಿದೆ. ಹೀಗಾಗಿ ಎಲ್ಲ ರೀತಿಯಾದಂಥ ಪಟ್ಟುಗಳನ್ನು ಕೂಡ ಪ್ರದರ್ಶನ ಮಾಡ್ತಾ ಇದ್ದಾರೆ. ನಾ ಮುಂದು ತಾ ಮುಂದು ಎನ್ನುವ ರೀತಿಯಲ್ಲಿ ಮತದಾರರ ಮನಸ್ಸನ್ನ ಗೆಲ್ಲೋದಿಕ್ಕೆ ಒಂದಷ್ಟು ಘೋಷಣೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಉಚಿತ, ಮತ್ತೊಂದು ಮಗದೊಂದು ಎಲ್ಲ ಘೋಷಣೆಗಳು ಕೂಡ ಶುರುವಾಗಿ ಹೋಗಿದೆ. ಇನ್ನೊಂದು ಕಡೆಯಿಂದ ಮತದಾರರ ಪಟ್ಟಿ ಪರಿಷ್ಕರಣೆ ವಿಚಾರ ಸುಪ್ರೀಂ ಕೋರ್ಟ್ ಮೆಟ್ಟಿಲಿನವರೆಗೂ ಕೂಡ ಹೋಗಿದೆ. ಆ ವಿಚಾರವೂ ಕೂಡ ಅಲ್ಲಿ ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ. ರಾಹುಲ್ ಗಾಂಧಿ ಅದೇ ವಿಚಾರವನ್ನು ಇಟ್ಕೊಂಡು ಅಲ್ಲಿ ಚುನಾವಣಾ ಕ್ಯಾಂಪೇನ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ಇದರ ನಡುವೆ ಒಂದಷ್ಟು ಸರ್ವೆ ರಿಪೋರ್ಟ್ಗಳು ಕೂಡ ಬಂದಿದೆ. ಆ ಸರ್ವೆ ರಿಪೋರ್ಟ್ಗಳು ಕೂಡ ಬಹಳ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತಾ ಇದೆ. ಹಾಗಾದ್ರೆ ಆ ಸರ್ವೆ ಏನ್ ಹೇಳ್ತಾ ಇದೆ, ಸದ್ಯ ಬಿಹಾರ ಚುನಾವಣಾ ಕಣ ಹೇಗಿದೆ, ಒಂದಷ್ಟು ಡೀಟೇಲ್ ಅನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ನಮ್ಮ ದೇಶದಲ್ಲಿ ಚುನಾವಣೆ ಅಂದಾಗ ಜಾತಿ ನೆನಪಾಗುತ್ತೆ ಅಂತ. ನಾವೆಷ್ಟೇ ಜಾತಿಯನ್ನ ಪ್ರಸ್ತಾಪ ಮಾಡಬಾರ್ದು, ಜಾತಿ ಅನ್ನೋದೇ ಒಂದು ಹೊಲಸು, ಹೀಗೇನೇ ಹೇಳಿದ್ರೂ ಕೂಡ ಮತ್ತೆ ಮತ್ತೆ ಚುನಾವಣೆ ಅಂದಾಗ ಆ ಜಾತಿಯನ್ನ ಎಳೆದು ತರಲಾಗುತ್ತೆ. ಇಡೀ ದೇಶದಲ್ಲಿ ಈ ಜಾತಿ ಅನ್ನೋದು ಹೆಚ್ಚು ಅತಿ ಹೆಚ್ಚು ಪ್ರಭಾವ ಬೀರೋದು ಅಥವಾ ಜಾತಿಯ ಹೆಸರಲ್ಲೇ ಚುನಾವಣೆ ನಡೆಯೋದು ಅಂದ್ರೆ ಅದು ಬಿಹಾರದಲ್ಲಿ. ಬರೀ ಬಿಹಾರ ಅಂತಲ್ಲ, ಬೇರೆ ಬೇರೆ ಕಡೆಗಳಲ್ಲೂ ಕೂಡ, ಆದರೆ ಹೆಚ್ಚು ಇಂಪ್ಯಾಕ್ಟ್ ಮಾಡೋದು ಅದು ಬಿಹಾರದಲ್ಲಿ. ಹೀಗಾಗಿ ಅಲ್ಲೂ ಕೂಡ ಈಗಾಗಲೇ ಒಂದಷ್ಟು ಜಾತಿಯ ಲೆಕ್ಕಾಚಾರ ಶುರುವಾಗಿದೆ. ವೋಟ್ ಬ್ಯಾಂಕ್ ಅನ್ನ ಜಾತಿ ವಿಚಾರದಲ್ಲಿ ಭದ್ರಗೊಳಿಸಿಕೊಳ್ಳಲಾಗ್ತಾ ಇದೆ. ಅವ್ರ ವೋಟ್ ನಮಗೆ, ಇವ್ರ ವೋಟ್ ನಿಮ್ಮ ನಿಮಗೆ ಎನ್ನುವಂಥ ರೀತಿಯಲ್ಲಿ ಇಂತಹ ಒಂದಷ್ಟು ಬೆಳವಣಿಗೆಯೂ ಕೂಡ ಆಗ್ತಾ ಇದೆ. ಸದ್ಯದ ಕಣ ಯಾವ್ಯಾವ ಪಕ್ಷಗಳಿದ್ದಾವೆ, ಏನು ಎತ್ತ ಅದನ್ನು ಗಮನಿಸ್ತಾ ಹೋಗೋದಾದ್ರೆ, ನೀವೆಲ್ಲರೂ ಇಷ್ಟಪಟ್ಟ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಅನ್ನ ಆಯೋಜಿಸಿದೆ. ಈ ಬಾರಿ ಕೇವಲ ನಲವತ್ತೈದು ಸಾವಿರದ ಏಳ್ನೂರು ರೂಪಾಯಿಗೆ ಅಹಮದಾಬಾದ್, ದ್ವಾರಕಾ, ಬೆಟ್ ದ್ವಾರಕಾ, ನಾಗೇಶ್ವರ, ಸೋಮನಾಥ ಜ್ಯೋತಿರ್ಲಿಂಗ, ನಿಷ್ಕಳಂಕ Mahadeva, Gir National Park, Vadodara, Statue of Unity ಏಳು ದಿನಗಳ ಕಾಲ ಓಡಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, twenty four into seven tour manager assistants ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ನವೆಂಬರ್ ಇಪ್ಪತ್ತೈದು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಬಿಹಾರದ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ ಅಲ್ಲಿ ಪ್ರಾದೇಶಿಕ ಪಕ್ಷಗಳದ್ದೇ ಆಟ.
ಒಂದು ಕಾಲದಲ್ಲಿ ಕಾಂಗ್ರೆಸ್, ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ ಅಲ್ಲಿ ಪ್ರಭಾವ ಬೀರುವಷ್ಟರ ಮಟ್ಟಿಗೆ ಇತ್ತು, ಅಧಿಕಾರವನ್ನು ಕೂಡ ಹಿಡಿತಾ ಇತ್ತು. ಆದರೆ ಅದಾದ ಬಳಿಕ ಎಂಥ ಕಳಪೆ ಸಾಧನೆಗೆ ಬಂದ್ಬಿಡ್ತು ಅಂದ್ರೆ, ಒಮ್ಮೆ ಅಂತೂ ಕೇವಲ ಒಂದು ಸೀಟ್ಗಳನ್ನು ಗೆದ್ಕೊಂಡಿತ್ತು. ಅದಾದ ಬಳಿಕವೂ ಕೂಡ ಹೇಳಿಕೊಳ್ಳುವಂತಹ ಪ್ರದರ್ಶನ ಇಲ್ಲ. ಪ್ರಾದೇಶಿಕ ಪಕ್ಷದ ಬೆನ್ನೇರಿ ಕಾಂಗ್ರೆಸ್ ತಕ್ಕ ಮಟ್ಟಿಗೆ ಅಲ್ಲಿ ಸೀಟುಗಳನ್ನು ಗೆಲ್ತಾ ಇದೆ. ಹೇಳ್ಕೊಳ್ಳುವಂತ ಸಾಧನೆ ಅಂಥದ್ದೇನೂ ಕೂಡ ಇಲ್ಲ. ಆದರೆ ಈ ಬಾರಿ ಏನಾದರೂ ಮಾಡಲೇಬೇಕು ಅಂತ ರಾಹುಲ್ ಗಾಂಧಿ ಓಡಾಡ್ತಾ ಇದ್ದಾರೆ. ಇನ್ನು ಬಿಜೆಪಿಯ ವಿಚಾರಕ್ಕೆ ಬರೋದಾದ್ರೆ, ಬಿಜೆಪಿ ಹಿಂದಿನಿಂದಲೂ ಕೂಡ ಅಲ್ಲಿ ಒಂದು ರೀತಿಯಲ್ಲಿ ಸಮಾಧಾನಕರ ಎನ್ನುವ ರೀತಿಯಲ್ಲಿ ಸ್ಥಾನಗಳನ್ನು ಗೆದ್ಕೊಂಡು ಬರ್ತಾ ಇದೆ, ಪರವಾಗಿಲ್ಲ ಎನ್ನುವಂತಹ ರೇಂಜಿಗೆ. ಆದರೆ ಆ ಬಿಜೆಪಿಗೂ ಕೂಡ ಅಲ್ಲಿ nitish kumar ನೇತೃತ್ವದ ಜೆ ಡಿ ಯು ಅನಿವಾರ್ಯ. ಅಂದ್ರೆ nitish kumar ಬೆನ್ನೇರಿ ಅಧಿಕಾರವನ್ನ ಹಿಡಿಯುವಂತ ಕೆಲಸವನ್ನ ಬಿಜೆಪಿ ಮಾಡ್ತಾ ಇದೆ, ಸ್ವತಂತ್ರವಾಗಿ ಅಧಿಕಾರವನ್ನ ಹಿಡಿಯೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇನ್ನು ಪ್ರಾದೇಶಿಕ ಪಕ್ಷಗಳು ಅಂತ ಬಂದಾಗ ಒಂದು ಕಡೆಯಿಂದ nitish kumar ನೇತೃತ್ವದ ಜೆ ಡಿ ಯು. ಈ nitish kumar ಯಾವಾಗ ಯಾರ ಕಡೆ ಇರ್ತಾರೆ ಅಂತ ಹೇಳೋದಿಕ್ಕೆ ಸಾಧ್ಯ ಆಗುದಿಲ್ಲ. ನಿರಂತರವಾಗಿ ಅಲ್ಲಿ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಹಿಡ್ಕೊಂಡು ಬರ್ತಾನೆ ಇದ್ದಾರೆ. ಅವರು ಮೊದಲು ಅಲ್ಲಿ ಅಧಿಕಾರವನ್ನ ಹಿಡಿದಿದ್ದು ಹೇಗಪ್ಪ ಅಂದ್ರೆ, ಆಗ ಬಿಹಾರದಲ್ಲಿ ಲಾಲು ಪ್ರಸಾದ್ ಯಾದವ್ ಅತಿ ಭ್ರಷ್ಟ ಒಂದು ರೀತಿಯಲ್ಲಿ ಆಡಳಿತ, ಅಥವಾ ಬಿಹಾರವನ್ನೇ ಒಂದು ರೀತಿಯಲ್ಲಿ ಬೇರೆ ರೀತಿಯಲ್ಲಿ ಮಾಡಿ ಟರ್ನ್ ಮಾಡಿಬಿಟ್ಟಿದ್ರು. ಬರೀ ಗೂಂಡಾಗಳು, ರೌಡಿ ದರ್ಬಾರ್ಗಳು, ಭ್ರಷ್ಟಾಚಾರ, ಬ್ಯಾಕ್ ಟು ಬ್ಯಾಕ್ ಹಗರಣ, ಇದರಿಂದ ಜನ ಬೆಸತ್ತು ಹೋಗಿಬಿಟ್ಟಿದ್ರು. ಹಾಗೆ ಯಾರೊಬ್ರು ಬೇಕು ಅಂದಾಗ ಅವ್ರಿಗೆ ಕಂಡಿದ್ದು nitish kumar. ಅದಾದ ಬಳಿಕ nitish kumar ನಿರಂತರವಾಗಿ ಮುಖ್ಯಮಂತ್ರಿ ಆಗ್ತಾ ಇದ್ದಾರೆ. ಆದ್ರೆ nitish kumar ವಿಶೇಷತೆ ಏನಪ್ಪಾ ಅಂದ್ರೆ, ತನಗೆ ಅಧಿಕಾರ ಮುಖ್ಯ, ಯಾರ ಜೊತೆ ಬೇಕಾದ್ರೂ ಹೋಗ್ತೀನಿ ಎನ್ನುವಂತ ಮನಸ್ಥಿತಿ. ಆರಂಭದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಇದ್ದಾಗ ಬರೀ ಎನ್ ಡಿ ಎ ಜೊತೆ ಗುರುತಿಸ್ಕೊಂಡಿದ್ರು. ಅದಾದ ನಂತರ ಮೋದಿ ಯಾವಾಗಲ್ಲಿ ಪ್ರಮುಖ ಸ್ಥಾನವನ್ನು ಅಲಂಕರಿಸೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರು, nitish kumar ಈ ಕಡೆ ಆ ಕಡೆ ಆ ಕಡೆ ಈ ಕಡೆ ಹೋಗ್ತಾನೆ ಇದ್ದಾರೆ. ಒಟ್ಟಲ್ಲಿ ನಾನು ಮುಖ್ಯಮಂತ್ರಿ ಆಗಬೇಕು, ಅಧಿಕಾರ ಬೇಕು ಎನ್ನುವಂಥ ಮನಸ್ಥಿತಿ. ಎರಡು ಸಾವಿರದ ಹದಿನಾಲ್ಕರ ಬಳಿಕವೇ ನಾಲ್ಕು ಬಾರಿ ಜಂಪ್ ಆಗಿದ್ದಾರೆ, ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಎನ್ನುವ ರೀತಿಯಲ್ಲಿ. ಹೀಗಾಗಿ ಈಗಲೂ ಕೂಡ ನಿತೀಶ್ ಕುಮಾರನ್ನ ನಂಬುವಂತ ಸ್ಥಿತಿಯಲ್ಲಿ ಯಾರೂ ಕೂಡ ಇಲ್ಲ. ಯಾವಾಗ ಮನುಷ್ಯ ಯಾರ ಕಡೆ ಬೇಕಾದರೂ ಹೋಗಬಹುದು ಎನ್ನುವಂಥ ಒಂದು ಮನಸ್ಥಿತಿ ಅಂತೂ ಪ್ರತಿಯೊಬ್ಬರಿಗೂ ಇದ್ದೇ ಇದೆ. nitish kumar ಈ ಅಧಿಕಾರಕ್ಕೆ ಬಂದಿದ್ದ, ನಾನು ಹೇಳಿದ್ನಲ್ಲ, ಈ ಲಾಲು ಪ್ರಸಾದ್ ಯಾದವ್ ಭ್ರಷ್ಟಾಚಾರವನ್ನ ಖಂಡಿಸಿ ಅಧಿಕಾರಕ್ಕೆ ಬಂದಿದ್ದು. ಆದ್ರೆ ಅದಾದ ಬಳಿಕ ಅದೇ ಲಾಲು ಪ್ರಸಾದ್ ಯಾದವ್ ಪಕ್ಷದ ಜೊತೆಗೆ ಇವರು ಹೋಗ್ತಾರೆ ಅಂದ್ರೆ ಇಂಥವ್ರನ್ನೆಲ್ಲ ಜನ ಹೇಗೆ ನಂಬ್ತಾರೋ ಗೊತ್ತಿಲ್ಲ ಬಿಡಿ. ಇದು nitish kumar ವಿಚಾರ. ಈಗ ನಿತೀಶ್ ಕುಮಾರ್ಗೆ ಆಡಳಿತ ವಿರೋಧಿ ಅಲೆ ಕೂಡ ಸರಿಯಾಗಿ ಹೊಡೆತ ಕೊಡ್ತಾ ಇದೆ. ನಿತೀಶ್ ಕುಮಾರ್ಗೆ ಹಿಂದೆ ಇದ್ದಷ್ಟು ಜನಪ್ರಿಯತೆ ಇಲ್ಲ ಎನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅವ್ರಿಗೆ ಮರವಿನ ಕಾಯಿಲೆ ಬೇರೆ ಶುರುವಾಗಿದೆ. ಸಾರ್ವಜನಿಕ ವೇದಿಕೆಯಲ್ಲೇ ಒಮ್ಮೊಮ್ಮೆ ವಿಚಿತ್ರವಾಗಿ ಆಡ್ತಿರ್ತಾರೆ nitish kumar. ಇನ್ನೊಂದು ಪ್ರಾದೇಶಿಕ ಪಕ್ಷ ಅಂದ್ರೆ ಅದು R J D, Lalu Prasad Yadav ಅವರ ಪಕ್ಷ. ಸದ್ಯ ಅವರ ಮಗ Tejaswi yadav ಆರ್ ಜೆ ಡಿಯ ಮುಖ ಎನ್ನುವ ರೀತಿಯಲ್ಲಿ ಗುರುತಿಸಿಕೊಂಡಿದ್ದಾರೆ. ಆರ್ ಜೆ ಡಿ ಪಕ್ಷದ ಹಿನ್ನೆಲೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಭ್ರಷ್ಟಾಚಾರ, ಹಗರಣ, ಮತ್ತೊಂದು ಮಗದೊಂದು ಇದರ ಮೂಲಕವೇ ಸದ್ದು ಮಾಡಿದಂಥ ಪಕ್ಷ. ಸದ್ಯ ಜೆ ಡಿ ಯು ಜೊತೆಗೆ ಬಿಜೆಪಿ ಇದ್ರೆ ಅವ್ರದ್ದು ಎನ್ ಡಿ ಎ, ಈ ಕಡೆ ಆರ್ ಜೆ ಡಿ ಜೊತೆಗೆ ಕಾಂಗ್ರೆಸ್ ಇದ್ದಾರೆ, ಇವ್ರದ್ದು I N D A.
ಜೊತೆಗೆ ಒಂದಷ್ಟು ಸಣ್ಣ ಪುಟ್ಟ ಪಕ್ಷಗಳು ಕೂಡ ಇದ್ದಾವೆ. ಸದ್ಯ ಇವರೆಲ್ಲರಿಗೂ ಕೂಡ ಟಕ್ಕರ್ ಕೊಡ್ತೀನಿ ಅಂತ ಹೊರಟಿರೋದು ಜನಸುರಾಜ್ ಪಕ್ಷ. ಯಾರದ್ದು ಅಂದ್ರೆ ಪ್ರಶಾಂತ್ ಕಿಶೋರ್. ಹಿಂದೆ ಮೋದಿ ಪ್ರಪ್ರಥಮ ಬಾರಿಗೆ ಪ್ರಧಾನಿಯಾಗುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂತವರು ಪ್ರಶಾಂತ್ ಕಿಶೋರ್. ಚುನಾವಣಾ ಚಾಣಕ್ಯ ಅಂತ ನಾವು ಅವರನ್ನ ಕರಿತಾ ಇದ್ವಿ. ಚುನಾವಣೆಗೆ ಒಳ್ಳೆ ಸ್ಟ್ರಾಟಜಿಯನ್ನ ಹೆಣೆಯುವಂತ ಮನುಷ್ಯ. ಅದಾದ ಬಳಿಕ ಅದರಲ್ಲೇ ಸಿಕ್ಕಾಪಟ್ಟೆ ಪ್ರಸಿದ್ಧಿಯನ್ನ ಹೊಂದಿದ್ರು. ಬಹುತೇಕ ಎಲ್ಲ ಪಕ್ಷಗಳಿಗೂ ಕೂಡ ಪ್ರಶಾಂತ್ ಕಿಶೋರ್ ಕೆಲಸ ಮಾಡಿದ್ದಾರೆ. ಈ ಬಾರಿ ನಾವೇ ಯಾಕೆ ಟ್ರೈ ಮಾಡಬಾರ್ದು ಅಂತೇಳಿ ಒಂದು ಪಕ್ಷವನ್ನ ಸ್ಥಾಪಿಸಿ ಅವರು ಕೂಡ ಚುನಾವಣಾ ಕಣಕ್ಕೆ ಇಳಿದುಬಿಟ್ಟಿದ್ದಾರೆ. ಪಾದಯಾತ್ರೆಯನ್ನ ಮಾಡ್ತಿದ್ದಾರೆ. ಯುವ ಶಕ್ತಿಯ ಬಲ ಇದ್ದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಜೊತೆಗೆ ಒಂದಷ್ಟು ಸೆಲೆಬ್ರಿಟಿಗಳು ಅವರು ಇವರು ಎಲ್ಲರೂ ಕೂಡ ಪ್ರಶಾಂತ್ ಕಿಶೋರ್ಗೆ ಬೆಂಬಲವನ್ನು ಕೊಡ್ತಿದ್ದಾರೆ. ಒಂದು ರೀತಿಯಲ್ಲಿ ಪ್ರಶಾಂತ್ ಕಿಶೋರ್ ಓಡಾಡ್ತಿರೋದು ನೋಡ್ತಾ ಇದ್ರೆ ಹೊಸ ಅಲೆ ಸೃಷ್ಟಿ ಮಾಡುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆದ್ರೆ ಜಾತಿಯನ್ನೇ ಹೊದ್ದು ಮಲಗಿರುವಂತ ಬಿಹಾರದ ರಾಜಕೀಯ ಪ್ರಶಾಂತ್ ಕಿಶೋರ್ರ ಈ ಮಾತುಗಳನ್ನು ಎಷ್ಟರ ಮಟ್ಟಿಗೆ ಆಲಿಸುತ್ತೋ ಗೊತ್ತಿಲ್ಲ. ಪ್ರಶಾಂತ್ ಕಿಶೋರ್ ಭ್ರಷ್ಟಾಚಾರದ ವಿಚಾರವನ್ನು ಪ್ರಸ್ತಾಪ ಮಾಡ್ತಿದ್ದಾರೆ, nitish kimar ಆಡಳಿತ ವೈಫಲ್ಯವನ್ನು ಪ್ರಸ್ತಾಪ ಮಾಡ್ತಿದ್ದಾರೆ, ಹಿಂದೆ ಆರ್ ಜೆ ಡಿ ಮಾಡಿದಂಥ ಭ್ರಷ್ಟಾಚಾರವನ್ನು ಪ್ರಸ್ತಾಪ ಮಾಡ್ತಿದ್ದಾರೆ. ಇದೆಷ್ಟರ ಮಟ್ಟಿಗೆ ಜನರ ಕಿವಿಯೊಳಗೆ ಹೋಗುತ್ತೋ ಗೊತ್ತಿಲ್ಲ. ಅಂದ್ರೆ ಅಲ್ಲಿ ಜನ ಏನಾಗ್ಬಿಟ್ಟಿದ್ದಾರೆ, ಜಾತಿ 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 ಅನ್ನೋದಕ್ಕೂ ಇದಾಗ್ಬಿಟ್ಟಿದ್ದಾರಲ್ಲ, ಅದರ ಆಚೆಗೆ ಇದ್ರ ಕಡೆ ಗಮನ ಕೊಡ್ತಾರೆ ಇಲ್ಲ ಅನ್ನೋದು ಗೊತ್ತಿಲ್ಲ. ಸದ್ಯ ಈ ರೀತಿಯಾಗಿ ಅಲ್ಲಿ ಚುನಾವಣಾ ಕಣ ಇದೆ. ಈ ಕಳೆದ ಬಾರಿ ಹೇಗಿತ್ತು, ಈಗ ಸರ್ವೆ ರಿಪೋರ್ಟ್ಗಳು ಏನು ಹೇಳ್ತಿದೆ ಅನ್ನೋ ಗಮನಿಸ್ತಾ ಹೋಗೋದಾದ್ರೆ, ಕಳೆದ ಬಾರಿ ಎನ್ ಡಿ ಎ ಅಂದ್ರೆ ಬಿಜೆಪಿ ನೇತೃತ್ವದ ಎನ್ ಡಿ ಎ ನೂರ ಮೂವತ್ತೊಂದು ಸ್ಥಾನಗಳನ್ನು ಗೆದ್ಕೊಂಡಿದ್ರು. ಅಲ್ಲಿರೋದು ಇನ್ನೂರ ನಲವತ್ಮೂರು ವಿಧಾನಸಭಾ ಕ್ಷೇತ್ರ, ನೂರ ಇಪ್ಪತ್ತೆರಡು ಮ್ಯಾಜಿಕ್ ನಂಬರ್. ಹೀಗಾಗಿ ಎನ್ ಡಿ ಎ ನೂರ ಮೂವತ್ತೊಂದು ಸ್ಥಾನವನ್ನು ಪಡೆದು ಅಧಿಕಾರವನ್ನು ಹಿಡಿದಿತ್ತು. ಅಲ್ಲಿ ಬಿಜೆಪಿ ಒಳ್ಳೆ ಸಾಧನೆಯನ್ನ ಮಾಡಿತ್ತು. ಸದ್ಯ ಬಿಜೆಪಿಯ ಸ್ಥಾನ ಎಂಬತ್ತು, ಆಗ ಚುನಾವಣೆ ಆಗುವಾಗ ಎಪ್ಪತ್ತಾರು ಎಪ್ಪತ್ತೇಳನ್ನು ಗೆದ್ಕೊಂಡಿದ್ರು. ಈಗ ಎಂಬತ್ತಕ್ಕೆ ಬಂದಿದ್ದಾರೆ. ಬೈ ಎಲೆಕ್ಷನ್ನು ಆ ಕಡೆಯಿಂದ ಈ ಕಡೆ ಜಂಪ್ ಆಗೋದೆಲ್ಲ ಸೇರಿ ಎಂಬತ್ತಕ್ಕೆ ಬಂದಿದ್ದಾರೆ ಬಿಜೆಪಿ. ಇನ್ನು ಜೆ ಡಿ ಯು ನಲವತ್ತ ಐದು, ಅಂದ್ರೆ ಕಳೆದ ಬಾರಿ ಅಂತ ಪರ್ಫಾರ್ಮೆನ್ಸ್ ಏನು ಇರಲಿಲ್ಲ ಜೆ ಡಿ ಯು ನಲವತ್ತೈದು. ಆದರೆ nitish kimar ಇದೇನಪ್ಪ ಅಂದ್ರೆ ಹೇಳ್ಕೊಳ್ಳುವಂಥ ಸ್ಥಾನಗಳನ್ನು ಗೆಲ್ಲದೇ ಇದ್ರು ಕೂಡ ನಿತೀಶ್ ಕುಮಾರೇ ಮುಖ್ಯಮಂತ್ರಿ ಆಗಿದ್ರು. ಆದರೆ ಈ ಬಾರಿ ಬಿಜೆಪಿ ಅಧಿಕಾರಕ್ಕೆ ಬಂದರೂ ಕೂಡ ನಿತೀಶ್ ಕುಮಾರ್ಗೆ ಅಧಿಕಾರವನ್ನು ನೀಡುವಂತ ಸಾಧ್ಯತೆ ಕಡಿಮೆ, ಅಂದ್ರೆ ಮುಖ್ಯಮಂತ್ರಿ ಮಾಡುವಂತ ಸಾಧ್ಯತೆ ಕಡಿಮೆ. ಆಗ nitish kimar ಇನ್ ಯಾವ ಪಟ್ಟನ್ನ ಪ್ರಯೋಗ ಮಾಡ್ತಾರೋ, ಆಗ ಏನ್ ಕೈ ಕೊಟ್ಟು ಆ ಕಡೆ ಜಂಪ್ ಆಗಿಬಿಡ್ತಾರೋ ಯಾರಿಗೂ ಕೂಡ ಗೊತ್ತಿಲ್ಲ. ಅದು ಬಹಳ ಕುತೂಹಲ ಮೂಡಿಸ್ತಾ ಇದೆ ಬಿಡಿ. ಒಟ್ಟಾರೆಯಾಗಿ ಜೆ ಡಿ ಯು ನಲವತ್ತೈದು, ಇನ್ನು ಉಳಿದಂತೆ ಸಣ್ಣ ಪುಟ್ಟ ಪಕ್ಷದವರೆಲ್ಲರೂ ಸೇರಿ ಬೇರೆ ಬೇರೆ ಒಂದಷ್ಟು ಸಣ್ಣ ಸಣ್ಣ ಸ್ಥಾನಗಳನ್ನು ಗೆದ್ಕೊಂಡಿದ್ರು. ಇನ್ನು I N D A ಒಕ್ಕೂಟಕ್ಕೆ ಬಂದಾಗ ನೂರ ಹನ್ನೊಂದನ್ನು ಗೆದ್ಕೊಂಡಿದ್ರು. ನೂರ ಹನ್ನೊಂದು ಅಂದ್ರೆ ಅದ್ರ ಕಾಂಗ್ರೆಸ್ ಸಾಧನೆ ಏನೂ ಕೂಡ ಇರಲಿಲ್ಲ. ಆರ್ ಜೆ ಡಿ ಒಂದು ಎಪ್ಪತ್ತಾರು ಎಪ್ಪತ್ತೇಳರ ಆಸುಪಾಸಿಗೆ ಬಂದು ನಿಂತ್ಕೊಂಡಿತ್ತು. ಕಾಂಗ್ರೆಸ್ ಬರೀ ಹತ್ತೊಂಬತ್ತು ಸ್ಥಾನ. ಇನ್ನು ಸಿ ಪಿ ಐ ಅವರು ಇವರು ಅಂತ ಒಂದು ಹತ್ತು ಎರಡು ಎರಡು ಎನ್ನುವ ರೀತಿಯಲ್ಲಿ ಒಂದಷ್ಟು ಸ್ಥಾನಗಳನ್ನು ಗೆದ್ಕೊಂಡಿದ್ರು. ಒಟ್ಟಾರೆಯಾಗಿ ಎನ್ ಡಿ ಎ ಅಧಿಕಾರಕ್ಕೆ ಬಂದರೆ I N D A ವಿಪಕ್ಷ ಸ್ಥಾನದಲ್ಲಿ ಕುಳಿತುಕೊಂಡಿತ್ತು. ಆಗಲೂ ಕೂಡ nitish kimar ಒಮ್ಮೆ ಆ ಕಡೆ ಈ ಕಡೆ ಜಂಪ್ ಆಗಿದ್ದು ಅಂಥದ್ದೆಲ್ಲವೂ ಕೂಡ ನಡೆದಿತ್ತು ಬಿಡಿ. ಸದ್ಯಕ್ಕಂತೂ Nitish Kumar N D A ಜೊತೆಗೆ ಇದ್ದಾರೆ. ಕೇಂದ್ರದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರೋದ್ರಲ್ಲಿ nitish kimar ಕೂಡ ಒಂದು ಪಾತ್ರವನ್ನು ನಿರ್ವಹಿಸಿದ್ದಾರೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗಿರುವಂಥ ವಿಚಾರ.
ಇದು ಇಲ್ಲಿವರೆಗಿದ್ದಂಥ ಚುನಾವಣಾ ಕಣ. ಹಾಗಾದ್ರೆ ಈಗ ಸರ್ವೆ ರಿಪೋರ್ಟ್ಗಳು ಏನು ಹೇಳ್ತಿದ್ದಾವೆ, ಆ ವಿವರವನ್ನು ಗಮನಿಸ್ತಾ ಹೋಗೋದಾದ್ರೆ, ಮೊದಲಿಗೆ ಟೈಮ್ಸ್ ನಾವು ಹಾಗೆ ಜೆ ವಿ ಸಿ ಇವರು ಸೇರ್ಕೊಂಡು ಒಂದು ಸರ್ವೆಯನ್ನು ಮಾಡಿದ್ದಾರೆ. ಅವ್ರು ಹೇಳ್ತಿದ್ದಾರೆ, ಇಲ್ಲಿ ಬಿಜೆಪಿ ಅರವತ್ತಾರರಿಂದ ಎಪ್ಪತ್ತೇಳು ಸ್ಥಾನಗಳನ್ನು ಗೆದ್ಕೊಳ್ಳುತ್ತೆ. ಎನ್ ಡಿ ಎ ಒಕ್ಕೂಟದಲ್ಲಿ ಸಪರೇಟ್ ಆಗಿ ಹೇಳ್ತಾ ಇದ್ದೀನಿ ನಾನು. ಬರೀ ಬಿಜೆಪಿ ಅರವತ್ತಾರರಿಂದ ಎಪ್ಪತ್ತೇಳು ಅಂದ್ರೆ ಹೆಚ್ಚು ಕಡಿಮೆ ಕಳೆದ ಬಾರಿ ಎಷ್ಟಕ್ಕೆ ಬಂದು ನಿಂತ್ಕೋತಾರೆ. ಜೆ ಡಿ ಯು ಐವತ್ತೆರಡರಿಂದ ಐವತ್ತೆಂಟು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಕಳೆದ ಬಾರಿಗಿಂತ ಸ್ವಲ್ಪ ಪರವಾಗಿಲ್ಲ ಎನ್ನುವ ರೀತಿಯಲ್ಲಿ. ಇನ್ನು ಅವರ ಮಿತ್ರ ಪಕ್ಷಗಳು, ಸಣ್ಣ ಪುಟ್ಟ ಪಕ್ಷಗಳು ಒಂದು ಹದಿಮೂರರಿಂದ ಹದಿನೈದು ಸ್ಥಾನಗಳನ್ನು ಗೆದ್ಕೊಳ್ಬಹುದು ಎನ್ನುವ ರೀತಿಯಲ್ಲಿ. ಇನ್ನು I N D A ಒಕ್ಕೂಟದ ಕಡೆಗೆ ಬಂದ್ರೆ ಆರ್ ಜೆ ಡಿ ಐವತ್ತೇಳರಿಂದ ಎಪ್ಪತ್ತೊಂಬತ್ತು, ಹೆಚ್ಚು ಕಡಿಮೆ ಕಳೆದ ಬಾರಿ ಹತ್ರತ್ರನೇ. ಕಾಂಗ್ರೆಸ್ ಹನ್ನೊಂದರಿಂದ ಹದಿನಾಲ್ಕು, ಕಳೆದ ಬಾರಿಗಿಂತ ಸ್ವಲ್ಪ ಕಡಿಮೆ. ಇನ್ನು ಅವರ ಮಿತ್ರ ಪಕ್ಷ ಒಂದು ಹದಿಮೂರರಿಂದ ಹದಿನೆಂಟು ಎನ್ನುವ ರೀತಿಯಲ್ಲಿ. ಅಂದ್ರೆ ಇವ್ರು ಹೇಳ್ತಿರೋ ಪ್ರಕಾರ ಕಳೆದ ಬಾರಿಗೂ ಈ ಬಾರಿಗೂ ಬಹಳವೇನು ವ್ಯತ್ಯಾಸ ಆಗೋದಿಲ್ಲ, ಆದರೆ ಎನ್ ಡಿ ಎನೇ ಅಧಿಕಾರಕ್ಕೆ ಬರುತ್ತೆ ಎನ್ನುವ ರೀತಿಯಲ್ಲಿ ಇವರ ಸರ್ವೆ ಹೇಳ್ತಾ ಇದೆ. ಅಂದ್ರೆ ಓವರ್ ಆಲ್ ಅವ್ರು ಹೇಳ್ತಾ ಹೋಗೋದಾದ್ರೆ ಎನ್ ಡಿ ಎ ನೂರ ಮೂವತ್ತರಿಂದ ನೂರ ಐವತ್ತು, I N D A ಎಂಬತ್ತೊಂದರಿಂದ ನೂರ ಮೂರು, ಜನಸುರಾಜ್ ಪಕ್ಷ ಪ್ರಶಾಂತ್ ಕಿಶೋರ್ ಅವ್ರದ್ದು ನಾಲ್ಕರಿಂದ ಆರು, ನಾಲ್ಕರಿಂದ ಆರು ಅಂದ್ರೆ ಏನು ಕಡಿಮೆ ಅಲ್ಲ. ಜೊತೆಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಕೂಡ ಅವ್ರು ಇಂಪ್ಯಾಕ್ಟ್ ಮಾಡುವ ರೀತಿಯಲ್ಲಿ ಕಾಣಿಸ್ತಾ ಇದ್ದಾರೆ. ಇನ್ನು ಸಣ್ಣ ಪುಟ್ಟ ಪಕ್ಷಗಳು ಐದರಿಂದ ಆರು. ಇದು ಟೈಮ್ಸ್ now ಹಾಗೆ ಜೆ ವಿ ಸಿ ಸರ್ವೆ. ಇನ್ನು ಲೋಕ್ಪಾಲ್ನವರೊಂದು ಸರ್ವೆಯನ್ನು ಮಾಡಿದ್ದಾರೆ. ಅವ್ರ ಪ್ರಕಾರವಾಗಿ ಎನ್ ಡಿ ಎ ನೂರ ಐದರಿಂದ ನೂರ ಹದಿನಾಲ್ಕು ಸ್ಥಾನಗಳನ್ನು ಗೆದ್ದುಕೊಂಡು ಅಧಿಕಾರವನ್ನು ಕಳೆದುಕೊಳ್ಳುತ್ತೆ. I N D A ನೂರ ಹದಿನೆಂಟರಿಂದ ನೂರ ಇಪ್ಪತ್ತಾರು ಸ್ಥಾನವನ್ನು ಪಡೆದುಕೊಂಡು ಸರಳ ಬಹುಮತದೊಂದಿಗೆ ಅಧಿಕಾರವನ್ನು ಹಿಡಿಯುತ್ತೆ ಎನ್ನುವ ರೀತಿಯಲ್ಲಿ ಲೋಕ್ಪಾಲ್ನವರು ಹೇಳ್ತಾ ಇದ್ದಾರೆ. ಇತರೆ ಎರಡರಿಂದ ಐದು. ಹೀಗೇನಾದ್ರೂ ಬಂತು ಅಂತಾದ್ರೆ nitish kimar ಯಾವ ಕಡೆ ಜಂಪ್ ಆಗ್ತಾರೆ ಅಂತಲೇ ಹೇಳಕ್ಕಾಗಲ್ಲ ಬಿಡಿ. ಯಾವುದಾದ್ರೂ ಒಳ್ಳೆ ಅಧಿಕಾರವನ್ನು ಕೊಡ್ತಾರೆ ಎನ್ನುವ ರೀತಿಯಲ್ಲಿ ಆದ್ರೆ. ಇನ್ನು ಯಾರು ಮುಖ್ಯಮಂತ್ರಿ ಆಗಬೇಕು ಅಂತಲೂ ಒಂದು ಸರ್ವೆ ನಡೆದಿತ್ತು. ಆಗ Nitish Kumar twenty seven percent, ಆಡಳಿತ ವಿರೋಧಿ ಅಲೆಯ ನಡುವೆಯೂ Nitish Kumar twenty seven percent, Tejaswi Yadav twenty five, Prashant Kishor fifteen percent, ಅಂದ್ರೆ ಏನು ಕಡಿಮೆ ಏನಲ್ಲ ಅದು. ಇನ್ನು ಚಿರಾಗ್ ಪಾಸ್ವಾನ್ ಏಯ್ಟ್ ಪರ್ಸೆಂಟ್ ಅಂತೇಳಿ ಜನ ಹೇಳ್ತಾ ಇದ್ದಾರೆ. ಸದ್ಯ ಇದು ಬಿಹಾರದಲ್ಲಿ ಇರುವಂಥ ಸರ್ವೆ. ಅಂದ್ರೆ ಒಂದು ಸರ್ವೆ ಹೇಳ್ತಾ ಇದೆ ಕಳೆದ ಬಾರಿ ಈ ಬಾರಿ ಬಹಳ ವ್ಯತ್ಯಾಸ ಆಗೋದಿಲ್ಲ ಅಂತ, ಇನ್ನೊಂದು ಸರ್ವೆ ಹೇಳ್ತಾ ಇದೆ I N D ಅಧಿಕಾರಕ್ಕೆ ಬರ್ಬೋದು ಅಂತ ಹೇಳಿ. ಅಂದ್ರೆ ಇದು ಏನು ಹೇಳ್ತಾ ಇದೆ ಅಂದ್ರೆ ತೀವ್ರ ಪೈಪೋಟಿ ಇದೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ. ಒಂದಷ್ಟು ಜನ ಅಂದ್ಕೊಂಡಿದ್ರು ಅಂತ ಪೈಪೋಟಿ ಇರೋದಿಲ್ಲ, ಈ ಬಾರಿ ಎನ್ ಡಿ ಅಧಿಕಾರಕ್ಕೆ ಬರಬಹುದು ಎನ್ನುವ ರೀತಿಯಲ್ಲಿ. ಆದ್ರೆ ಹಾಗಾಗೋದಿಲ್ಲ ಅನ್ನೋದನ್ನ ಈ ಸರ್ವೆ ಒತ್ತಿ ಒತ್ತಿ ಹೇಳ್ತಾ ಇದೆ. ತೀವ್ರ ಪೈಪೋಟಿ ಇದೆ, ಯಾರು ಬೇಕಾದ್ರೂ ಅಧಿಕಾರಕ್ಕೆ ಬರಬಹುದು ಅಂತ ಹೇಳಿ. ಇದು ಈಗ ಸದ್ಯದ ಪರಿಸ್ಥಿತಿಯ ಪ್ರಕಾರವಾಗಿರುವಂಥ ಸರ್ವೆ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಯಾಕಂದ್ರೆ ಇನ್ನೂ ಒಂದೊಂದು ತಿಂಗಳು ಇದೆ ಚುನಾವಣೆಗೆ. ಆಗ ಸೀಟ್ ಹಂಚಿಕೆಯಲ್ಲಿ ಒಂದಷ್ಟು ಗೊಂದಲ ಆಗಬಹುದು, ಅವರವರ ಮಿತ್ರ ಪಕ್ಷಗಳೇ ಬೇರೆ ಕಡೆಗೆ ಹೋಗುವಂಥ ಸಾಧ್ಯತೆ, ಸ್ವತಂತ್ರವಾಗಿ ಸ್ಪರ್ಧಿಸುವಂಥ ಸಾಧ್ಯತೆ. ಇನ್ನು ಆರ್ ಜೆ ಡಿ ಕಾಂಗ್ರೆಸ್ ನಡುವೆ ಅವ್ರ ನಡುವೆ ಏನಾಗುತ್ತೋ ಗೊತ್ತಿಲ್ಲ. ಇನ್ನು nitish kimar ಕೊನೆ ಕ್ಷಣದಲ್ಲಿ ಯಾವ ರೀತಿಯಾದಂಥ ಮನಸ್ಥಿತಿಗೆ ಬರ್ತಾರೋ ಗೊತ್ತಿಲ್ಲ. ಅದೆಲ್ಲವನ್ನೂ ಕೂಡ ಕಾದು ನೋಡಬೇಕಾಗಿದೆ. ಆದರೆ ಪ್ರಶಾಂತ್ ಕಿಶೋರ್ ಅಂತೂ ದೊಡ್ಡ ಮಟ್ಟಿಗೆ ಸ್ಥಾನಗಳನ್ನು ಗೆದ್ಕೊಳ್ಳದೆ ಇದ್ರು ಕೂಡ ಒಂದಷ್ಟು ಪೆಟ್ಟು ಕೊಡ್ತಾರೆ. ಅವ್ರು ಪೆಟ್ಟು ಕೊಟ್ಟರೆ ಅದು ಎನ್ ಡಿ ಎಗೆ ಪೆಟ್ಟದು, ಯಾಕಂದ್ರೆ ಅವರು ಆಡಳಿತ ಪಕ್ಷದ ವಿರುದ್ಧವೇ ದೊಡ್ಡ ಹೋರಾಟವನ್ನು ಮಾಡ್ತಾ ಇರೋದು. ನೋಡೋಣ ಅದನ್ನು ಮೀರಿ ಏನಾಗುತ್ತೆ ಅಂತ. ಬಂಧುಗಳು, ನಿಮಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.